Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಿದ್ದೀನಿ. ಸ್ವಲ್ಪ ಇವತ್ತು ಚಟ್ನಿ ಪುಡಿ, ಖಾರ ಚಟ್ನಿ ಎಲ್ಲ ಮಾಡೋದಿತ್ತು, ಅದಕ್ಕೋಸ್ಕರ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಬೇಗನೆ ಸಾಂಬಾರು ಪೌಡರು, ಚಟ್ನಿ ಪೌಡರ್ ಎಲ್ಲ ಮಾಡೋದಿತ್ತು. ಏನಕ್ಕಪ್ಪ ಇಷ್ಟು ಅರ್ಜೆಂಟಲ್ಲಿ ಮಾಡ್ತಿದ್ದೀನಿ ಅಂತ ಹೇಳ್ತೀನಿ. ಈ ವಿಡಿಯೋ ನೋಡಿ ಫುಲ್ಲು ನಿಮಗೆ ಗೊತ್ತಾಗುತ್ತೆ. ನೋಡಿ, ಚಟ್ನಿ ಪುಡಿಗೆ ಏನೇನು ಬೇಕು ಎಲ್ಲ ಐಟಮ್ಸ್ಗಳನ್ನೂ ತೆಗೆದಿಟ್ಕೊಂಡಿದ್ದೀನಿ. ಈ ಥರ ಚಟ್ನಿ ಪುಡಿಗಳನ್ನ ಮನೇಲಿ ಮಾಡಿ ಇಟ್ಕೊಂಡ್ರೆ ಅಕಸ್ಮಾತ್ ಏನಾದರೂ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ಈಸಿಯಾಗಿ ಚಟ್ನಿ ಪುಡಿ ಹಾಕ್ಕೊಂಡು ತಿನ್ಕೋಬೋದು. ದೋಸೆ, ಇಡ್ಲಿ, ಚಪಾತಿ ಎಲ್ಲದ್ರ ಜೊತೆಗೂ ಚೆನ್ನಾಗಾಗುತ್ತೆ. ಹಾಗೆ ರೈಸ್ ಜೊತೆಗೆ ಈ ಚಟ್ನಿ ಪುಡಿ ಹಾಕ್ಕೊಂಡು ಸ್ವಲ್ಪ ಬಿಸಿ ತುಪ್ಪನೋ ಇಲ್ಲ ಆಯಿಲ್ನ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಸಾಕು, ತಿನ್ನೋಕ್ಕೂ ತುಂಬ ರುಚಿಯಾಗೇ ಇರುತ್ತೆ. ಇದನ್ನು ಏನಿಲ್ಲ ಅಂದ್ರೂ ಹದಿನೈದು ದಿನದಿಂದ ಇಪ್ಪತ್ತು ದಿನದವರೆಗೂ ಇಟ್ಕೊಂಡು ತಿನ್ಬೋದು ಫ್ರಿಜ್ಜಲ್ಲಿ. ನಮ್ಮ ಕಿರಣ್ ಅವ್ರ ತಮ್ಮ ದುಬೈಯಲ್ಲಿರೋದು. ಸೊ ಅವ್ರಿಗೆ ನಾವು ಖಾರದ ಪುಡಿ ಆಗಲಿ, ಸಾಂಬಾರು ಪೌಡರ್ ಆಗಲಿ, ಇಲ್ಲ ಈ ಥರ ಚಟ್ನಿ ಪುಡಿ ಆಗಲಿ, ಹಾಗೆ ಕಾಫಿ ಟೀ ಜೊತೆ ನೆಂಚ್ಕೊಳ್ಳೋಕ್ಕೆ ಅಂತ ಕೋಡ್ಬಳೆ, ಚಕ್ಲಿ, ನಿಪ್ಪಿಟ್ಟು ಏನೇ ಆಗಲಿ ನಾವು ಮನೆಯಿಂದನೇ ಮಾಡಿ ಕೊಟ್ಟು ಕಳಿಸ್ತೀವಿ. ಅದಕ್ಕೆ ಅಂತಲೇ ಎಲ್ಲದಕ್ಕೂ ರೆಡಿ ಮಾಡ್ಕೋತಿದ್ವಿ. ಅವ್ರು ಬಂದು ಹೋದಾಗ ಕೊಟ್ಟು ಕಳಿಸ್ತೀವಿ. ಅಕಸ್ಮಾತ್ ಆಗಿಲ್ಲ ಅಂದರೆ ಅವ್ರ ಫ್ರೆಂಡ್ಸ್ಗಳು ಯಾರಾದರೂ ಬಂದಾಗ ಅವ್ರ ಜೊತೆನೂ ಕೊಟ್ಟು ಕಳಿಸ್ತೀವಿ ಕೇಳಿಬಿಟ್ಟು. ಯಾಕಂದರೆ ಇಷ್ಟು ಲಗೇಜ್ ತೊಗೊಂಡೋಗ್ಬೇಕು, ಇಷ್ಟೇ ಕೆ ಜಿ ತೊಗೊಂಡೋಗ್ಬೇಕು ಅಂತ ಬೇರೆ ಇರುತ್ತಲ್ಲ, ಅದಕ್ಕೆ ಅಂತ ಆಗುತ್ತಾ ಎಕ್ಸ್ಟ್ರಾ ಕೊಡ್ಬೋದಾ ಅಂತ ಕೇಳಿಬಿಟ್ಟೆ ಕೊಡ್ತೀವಿ. ಹಾಗೆ ಇನ್ನು ಟೂ ಡೇಸಲ್ಲಿ ಇವ್ರ ಫ್ರೆಂಡ್ ಒಬ್ಬರು ದುಬೈಗೆ ಹೋಗೋದಿತ್ತು. ಮುಂಚೆನೇ ಕೇಳ್ಕೊಂಡಿದ್ವಿ, ಈ ಥರ ಐಟಮ್ಸ್ಗಳೆಲ್ಲ ಕೊಡ್ತೀವಿ ತೊಗೊಂಡೋಗ್ತೀರಾ ಅಂತ. ಹಾಂ ಕೊಡಿ, ಬೆಂಗಳೂರಿಗೆ ಬಂದ್ಬಿಟ್ಟು ಕೊಡಿ ಅಂತ ಹೇಳಿದರು. ಅದಕ್ಕೆ ಅಂತಲೇ ಎಲ್ಲನೂ ರೆಡಿ ಮಾಡಿಕೊಂಡು ಬೆಂಗಳೂರಿಗೆ ಹೋಗಿ ಕೊಟ್ಟು ಬಂದ್ರಾಯ್ತು ಅಂತ ಹೇಳಿ ಎಲ್ಲನೂ ರೆಡಿ ಮಾಡ್ಕೊತಿದ್ದೆ. ಈ ಮಳೆ ಟೈಮಲ್ಲಿ ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪೌಡರ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಬಿಸಿಲು ಬೇರೆ ಇರಲ್ವಲ್ಲ, ಹಾಗೆ ಎಲ್ಲನೂ ಸ್ಟವ್ ಮೇಲೆ ಹುರಿದು ಪುಡಿ ಮಾಡಿಸಿದ್ದೆ, ಚೆನ್ನಾಗಿ ಬಂತು. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಪುಡಿನೂ ಮಾಡಿಬಿಡೋಣ ಅಂತೇಳಿ ಅದಕ್ಕೂ ಎಲ್ಲ ರೆಡಿ ಮಾಡಿಕೊಂಡು ಚಟ್ನಿ ಪುಡಿನೂ ಮಾಡಿಟ್ಕೊಳ್ತಿದ್ದೆ. ನೋಡಿ, ಎಲ್ಲನೂ ಹುರ್ಕೊಂಡಿದ್ದಾಗಿದೆ. ಅದು ಸ್ವಲ್ಪ ತಣ್ಣಗಾದ ತಕ್ಷಣ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊತೀನಿ. ಸ್ವಲ್ಪ ಬೆಲ್ಲನೂ ಹಾಕಿ, ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಫೈನಲಿ ಚಟ್ನಿ ಪುಡಿ ಎಲ್ಲ ರೆಡಿ ಆಯಿತು. ನಾನು ಚಟ್ನಿ ಪುಡಿ ಜೊತೆಗೆ ಸ್ವಲ್ಪ ಖಾರ ಚಟ್ನಿನೂ ಮಾಡ್ತೀನಿ, ಹಸಿರು ಮೆಣಸಿನ್ಕಾಯಿ ಖಾರ ಚಟ್ನಿ. ಏನಾದರೂ ಹೊರ್ಗಡೆಯಿಂದ ಚಪಾತಿ, ಪರೋಟ ಏನಾದರೂ ತಂದರೆ ಜೊತೆಗೆ ನಂಚ್ಕೋಬೋದು, ಸಖತ್ತಾಗಿರುತ್ತೆ. ಹಾಗೆ ಇದನ್ನು ಅಷ್ಟೇ ಒಂದು ಹದಿನೈದು ಇಪ್ಪತ್ತು ದಿನ ಇಟ್ಕೊಂಡು ತಿನ್ಬೋದಲ್ಲ, ಅದಕ್ಕೋಸ್ಕರ ಖಾರ ಚಟ್ನಿ ಮಾಡ್ತಿದ್ದೆ. ನಿಧಿನೂ ಅಷ್ಟೇ ಊರಿಂದ ಬರಬೇಕಾದ್ರೇ ಕೋಡ್ಬಳೆ, ಚರ್ಮುರಿ ಮತ್ತು ಮಸಾಲೆ ಕಡಲೆ ಬೀಜ ಎಲ್ಲನೂ ತೊಗೊಂಡು ಬಂದಿದ್ಲು. ಅದ್ರ ಜೊತೆಗೆ ನಾನು ಸ್ವಲ್ಪ ಇವೆಲ್ಲ ರೆಡಿ ಮಾಡ್ಕೊಂಡಿದ್ದೆ.
ನಕ್ಷನ್ ಇಟ್ಕೊಂಡು ಸ್ವಲ್ಪ ಐಟಮ್ಸ್ಗಳನ್ನ ರೆಡಿ ಮಾಡೋದೇ ಕಷ್ಟ. ಯಾಕಂದರೆ ಮುಂಚೆ ಆದರೆ ಚಿಕ್ಕ ಪಾಪುಲಿದ್ದಾಗ ಸುಮ್ಮನೆ ಮಲ್ಕೊಳ್ತಿದ್ಲು. ಇವಾಗ ಅಂಬೆಗಾಲು ಇಡೋದ್ರಿಂದ ಎಲ್ಲ ಕಡೆಗೂ ಅವಳೇ ಬಂದ್ಬಿಡ್ತಾಳೆ. ಅದಕ್ಕೋಸ್ಕರ ಜಾಸ್ತಿ ಏನು ರೆಸಿಪಿ ಮಾಡೋಕ್ಕೆ ಹೋಗ್ಲಿಲ್ಲ. ಖಾರ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದು ಕಂಪ್ಲೀಟ್ ತಣ್ಣಗಾದ ತಕ್ಷಣ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋತಿದ್ದೆ. ಇದಕ್ಕೆ ಯಾವುದೇ ರೀತಿ ನೀರನ್ನ ಹಾಕೋಕ್ಕೆ ಹೋಗಬೇಡಿ. ನೀರೇನಾದರೂ ಹಾಕ್ಬಿಟ್ರೆ ಒಂದೆರಡೇ ದಿನಕ್ಕೆ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀರೇನು ಹಾಕೋಕ್ಕೆ ಹೋಗಬೇಡಿ. ಅದಾದ ತಕ್ಷಣ ಸ್ವಲ್ಪ ಚಿತ್ರಾನ್ನದ ಹುಳಿನೂ ಮಾಡಿ ತೆಗೆದಿಟ್ಕೊಳ್ತಿದ್ದೆ. ನೋಡಿ, ಎಲ್ಲನೂ ಬಾಕ್ಸ್ಗಳಿಗೆ ಹಾಕಿ ಬ್ಯಾಗಿಗೆ ತುಂಬಿಟ್ಟಿದ್ದೀನಿ. ಯಾಕಂದರೆ ತುಂಬ ದೂರ ಜರ್ನಿ ಮಾಡೋದ್ರಿಂದ ಏನಾದರೂ ಲೀಕ್ ಆಗಿಬಿಟ್ರೆ ಕಷ್ಟ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಕವರ್ ಹಾಕ್ಬಿಟ್ಟು ತೆಗೆದಿಡ್ತಿದ್ದೀನಿ. ನೋಡಿ, ಉಪ್ಪಿನಕಾಯಿ, ಕೊಬ್ಬರಿ ಎಣ್ಣೆ, ಚಿತ್ರಾನ್ನದ ಗೊಜ್ಜು, ಹಾಗೆ ಚಟ್ನಿ ಪುಡಿ, ಮತ್ತು ಈ ಬಾಕ್ಸಲ್ಲಿ ಖಾರ ಚಟ್ನಿ, ಹಾಗೆ ಸಾಂಬಾರು ಪೌಡರು, ಖಾರದ ಪೌಡರು ಎಲ್ಲನೂ ತೆಗ್ದು ಪ್ಯಾಕ್ ಮಾಡಿ ತೆಗೆದಿಟ್ಟಿದ್ದೀನಿ. ನೀವು ಅನ್ಕೋಬೋದು, ಏನು ಇದನ್ನೆಲ್ಲ ಇಲ್ಲಿಂದನೇ ಕೊಟ್ಟು ಕಳಿಸಿದ್ದಾರೆ, ಅಲ್ಲೇನು ಸಿಗಲ್ವಾ ಆ ಊರಲ್ಲಿ ಅಂತ. ಆ ಥರ ಏನಿಲ್ಲ, ಎಲ್ಲನೂ ಅಲ್ಲೂ ಸಿಗುತ್ತೆ. ಆದರೂ ನಾವು ನಮ್ಮ ಕೈಯಾರೆ ಎಲ್ಲ ಐಟಮ್ಸ್ಗಳನ್ನೂ ಮಾಡಿ ಕೊಡೋದು ಒಂಥರ ನಮಗೂ ಸಮಾಧಾನ ಅಲ್ವಾ, ಅದಕ್ಕೋಸ್ಕರ ನಾವೇ ರೆಡಿ ಮಾಡ್ತೀವಿ. ನೋಡಿ, ನನ್ನ ಮಗಳು ಅವರಪ್ಪ ಹೊರಟ ತಕ್ಷಣವೇ ನನ್ನನ್ನು ಜೊತೆಗೆ ಕರ್ಕೊಂಡೋಗು ಅನ್ನೋ ಥರ ಹೋಗಿ ಪಕ್ಕದಲ್ಲಿ ಮಲ್ಕೊಂಡಿದ್ದಾಳೆ. ಅವ್ರು ಇವಾಗಷ್ಟೇ ಟಿಫನ್ ಎಲ್ಲ ಮಾಡಿ ಹೊರಡ್ತಾರೆ. ಬೆಂಗಳೂರಿಗೆ ಹೋಗಿ ಏರ್ಪೋರ್ಟಲ್ಲಿ ಲಗೇಜ್ ಎಲ್ಲ ಕೊಟ್ಬಿಟ್ಟು ವಾಪಸ್ ಬರಬೇಕು. ನಾನು ಅಷ್ಟೇ ಫುಲ್ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ತೆಗೆದಿಟ್ಟಿದ್ದೀನಿ. ನಾವು ಹೋಗೋಕೆ ಹೋಗಲ್ಲ, ಯಾಕಂದರೆ ಇವ್ರು ಹೋಗ್ತಿರೋದು ಬಸ್ಸಲ್ಲಿ. ಪಾಪುನ ಕರ್ಕೊಂಡು ಬಸ್ಸಲ್ಲಿ ಹೋಗೋದು ಸ್ವಲ್ಪ ಕಷ್ಟ ಅಲ್ವಾ, ಅದಕ್ಕೋಸ್ಕರ ಅವರೇ ಹೋಗ್ಬಿಟ್ಟು ಕೊಟ್ಟು ಬರ್ತಾರೆ. ಹಾಗೆ ಇವರು ಹಾಸನಿಂದ ಟ್ರೈನಿಗೆ ಹೋಗಿ ಯಶವಂತಪುರದಿಂದ ಏರ್ಪೋರ್ಟಿಗೆ ಹೋಗಿ ಅಲ್ಲೇ ಅವ್ರ ಫ್ರೆಂಡಿಗೆ ಲಗೇಜ್ ಎಲ್ಲನೂ ಕೊಟ್ಟು ಹಾಗೆ ಅಲ್ಲಿ ಸ್ವಲ್ಪ ವೀಡಿಯೋಸ್ಗಳೆಲ್ಲ ಮಾಡಿಕೊಂಡು ಫೋಟೋ ಎಲ್ಲ ತಕ್ಕೊಂಡು ಬಂದಿದ್ದರು. ನೋಡಿ, ವೀಡಿಯೋದಲ್ಲಿ ಫೋಟೋಸ್ ಎಲ್ಲ ಹಾಕ್ತಿದ್ದೀನಿ, ನೋಡ್ಕೊಳ್ಳಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.